ಯಕ್ಕ, ಏನ್ ರುಚಿ ಮಾಡಿದ್ರೆ ಯವ್ವ ನಿನ್ ಸಸ್ತ್ಯಾರ ಅಡ್ಗಿನ. ಹೌದು ನಿನ್ನ ಗಂಗು, ಯಾವ ಮುಹೂರ್ತದಾಗ ಕಾಲಿಟ್ಟಿಯನ್ವ ನಮ್ಮ ಮನೆಗೆ. ನನ್ನ ಸಸ್ತ್ಯಾರ ಒಂದಕ್ಕಿಂತ ಒಂದು ಬಲ ಮಾಡ್ಯಾರ ನೋಡು ಅಡ್ಗಿ ಇವತ್ತು. ಒಬ್ಬರ್ಕಿಂತ ಒಬ್ರು ಸುಧಾರ್ಸ್ಯಾರ್ಲೇ ಗಂಗವ್ವ. ಗಂಗವ್ವ, ತಿಂಗಳದಾಗ 2 ಸರಿ ಬರ್ವ ನಮ್ಮ ಮನೆಗೆ. ಹೌದಾ ಯಕ್ಕ? ನನ್ನ ಕಾಲ್ಗುಣ ಭಾಳ ಚಲೋ ಐತೆ. ನೀ ಅಂದ್ರೆ ನಾ ಏನು ಅಲ್ಲ ನಂಗಿಲ್ಲ ತಗೋ. 15 ದಿನಕ್ಕೊಮ್ಮೆ ಬಂದು ಬೆಟ್ಟಿ ಕೊಟ್ಟ ಹೊಕ್ಕನಿ. ನನಗೂ ಸಸ್ತ್ಯಾರ ಕೈಯಾಗ ಸೇವಾ ಮಾಡಿಸ್ಕೋಬೇಕಂತ ಆಸೆ. ಏನು ಮಾಡ್ಬೇಕು? ನನ್ನ ಹೊಟ್ಟೆ ಓಸು 5 ಹೆಣ್ಣ ಹುಟ್ಟ್ಯಾವ. ಹಂಗ್ಯಾಕಂತಿ ಬಿಡ್ಲೆ ಗಂಗು? ನಾನು 5 ಮಂದಿ ಗಂಡು ಮಕ್ಕಳು ನಿನ್ನ ಮಕ್ಕಳು ಅಂತ ತಿಳ್ಕೊ, ನೀನು 5 ಮಂದಿ ಹೆಣ್ಮಕ್ಳು ನನ್ನ ಮಕ್ಕಳು ಅಂತ ತಿಳ್ಕೊಂತೇನಿ. 5 ಹೆಣ್ಣು ಹುಡುಗರು 5 ಗಂಡು ಹುಡುಗರು ಅಂತ ತಿಳ್ಕೊಂಡು. ಹೌದಾ ಯಕ್ಕ, ಹಂಗ ತಿಳ್ಕೊನು. ಹೋಗ ಯವ್ವ, ನಮ್ಮ ಮಾವ ಒಂದು ಹೊಟ್ಟೆ ಬೇರಂಗ್ ತಿಂದ ಏನ್ ಹಿತ್ಲಕ್ ಹೋದ್ನ ಏನ್ ಗುಡಿ ಕಟ್ಟಿಗೆ ಹೋದ್ನ ಯವ್ವ? 4:30 ಆತ್ ಬೇಟ ಆಯಮ್ಮ. ಇವೆರಡು ಅತ್ಯಾರ ಯಾವಾಗ ಕಾಲು ಮನೆಯಿಂದ ಹೊರಗಿಡ್ತಾರೋ ನಮಗೆ ಯಾವಾಗ ಶುಕ್ರ ದಶೆ ಚಾಲು ಆಕತ್ಯೋ ಏನೋ ದೇವ್ರ ಬಲ್ಲ. ತಡಿ ತಡಿ, ಎಷ್ಟೊತ್ತನ ನಿಂತೇವಿ, ಇನ್ನೊಂದ್ ಈಟ ಹೊತ್ತ ಅದೇನ ಅಂದ್ರಲ್ವೇ, ಆಗ ಮಠ ನಿಂತು ಆರ ಮಠ ನಿಲ್ಲಿಲ್ಲ ಅಂತ. ಅಲ್ಲ, ನಮ್ ಸಾಲ್ಯಾಗ ಹೇಳ್ತಿದ್ರು ಸಬ್ರ ಕಪಲ್ ಮೀಟಾ ಹೋತಾ ಹೇ ಅಂತ ಹೇಳಿ. ತಾಳದಷ್ಟು ಬಾಳ್ತತಿ, ತಡ್ಕೋರಿ ಒಟ್ಟ. ಅಯ್ಯ ಹೋಗ ಯವ್ವ, ಈ ಜನರ ಕಡೆ ಪೇಷನ್ಸ್ ಓದಿಲ್ವಾ ಯವ್ವ? ಅಷ್ಟು ತಡ್ಕೊಳಕ್ ಆಗೋದಿಲ್ಲ ಬಿಡು. ಅತ್ತಿಯರ 4:30 ಮ್ಯಾಲ ಆತ್ರಿ. ಅಲ್ರಿ ಅತ್ತಿಯರ, ಹಿಂಗ ಮಾತಾಡ್ಕೊಂತ ನಿಂತ್ರ ಬಸ್ ತಪ್ಪೋದು ಗ್ಯಾರಂಟಿ ನೋಡ್ರಿ. ಗಂಗು, ನಿಮ್ಮ ಮಾವ ಎಲ್ಲಿ ಹೋದ್ನ ಏನ ಯವ್ವ? ಹೋಗು ನಡಿ ಒಂದೊಂದ್ ಬ್ಯಾಗ್ ಹಿಡ್ಕೊಂಡ. ಯಕ್ಕ, ನನಗಂತ್ರ ಉಂಡ್ ಹೊಟ್ಟಿ ಮೇಲೆ ಬ್ಯಾಗ್ ಹಿಡ್ಕೊಳ್ಳೋದಂದ್ರ ಸಾಧ್ಯನೇ ಇಲ್ಲ ಬಿಡು. ತಡಿ ಒಟ್ಟು ಮಾವ ಬರ್ತಾನ ಏನ್ ನೋಡೋಣ.
ನಾ ಇವತ್ತು ಒಂದು ಸೀಕ್ರೆಟ್ ಕಂಡು ಹಿಡಿದ್ಯಾ. ನನ್ನ ಹೆಂಡತಿ ಮೆಂಟಲ್ ಗಂಗಿ ಒಂದ ದೇಹ, ಆದ್ರ ತಲಿ ಅಷ್ಟೇ ಎರಡು. ಅಲ್ಲ, ನಾ ಎಂತ ಹುಚ್ಚುಳಿ ಮಗ ಅದ ನೋಡ. ಅವರಪ್ರ ಅಂತದ ದೊಡ್ಡ ಹುಚ್ಚುಳಿ ಮಗವ. ಅಂಥವ್ನ ಮಕ್ಕಳು ಇವ್ರು ಎಂಥವ್ರು ಇದ್ದಾರಪ್ಪ. ಅಟ್ಟು ವಿಚಾರ ಬೇಡ ತಲೆಗ.
ಯಕ್ಕ, ಮಾವಾರ್ ನೋಡಲೆ, ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಅತ್ತಾಗ ಜೋಲಿ ಹೊಡ್ಯಾಕ್ ಕುಂತಾರ. ಹಂಗಾರ ನಮ್ಮ ಮಾವ ಎಣ್ಣೆ ಹೊಡೆದ ಬಂದಾನ. ಅಲ್ಲ, ಅತ್ತ ಬರೀ ಕೇಳ್ಕೊಂಡಿ ನೋಡ್ ನಮ್ಮ ಮಾವಗ. ಇವ್ರನ್ನ ಬಸ್ ಹತ್ತಿಸಿ ಎಣ್ಣಿನಾರ ಹೊಡಿವಲ್ನಾಕ, ಪಂಪರ ಹೊಡಿವಲ್ನಾಕ ಯಾರ್ ಕೇಳ್ತಿದ್ರು? ಹೋಗ ಯವ್ವ, ಹಿಂಗಾಗತ್ಲೆ ನನಗರ ತಲಿ ದಿಮ್ಮನಂಗ ನೋಡುವ. ನಮ್ ಜೀವನದಾಗೂ ಅತ್ತಿಲ್ದಂಗ ಮನ್ಯಾಗ ಇರ್ತೇವ ಏನಿಲ್ಲ. ಈಗ 8 ವರ್ಷ ಆತ ಬಾಳೆ ಮಾಡಕ್ ಬಂದು, ನಾ ಬಂದು 20 ವರ್ಷ ಆತ. ನನಗ ಬಂದ ದಿನ ಅತ್ತಿಲ್ಲದ ಮನಿ ಸಿಕ್ಕಿಲ್ಲ. ಗಂಗು, ಬಸ್ ತಪ್ತೈತೆ ಯವ್ವ, ಒಂದೊಂದ ಬ್ಯಾಗ್ ಹಿಡ್ಕೊಂಡು ಹೋಗುನ್ ಬಾ. ಹಂಗಂತೀಯ ಯಕ್ಕ? ಹ್ಞೂ ನಡಿ ಹಂಗಾರ ಹೋಗುನು. ಎಲ್ಲಾರು ಇಲ್ಲೇ ಇರ್ರಿ, ಅತ್ತಿಯರ್ನ ಒಟ್ಟು ಹೋಗಿ ಬಸ್ ಹತ್ತಿಸ್ ಬರ್ತೇನೆ ನಾನು. ಹ್ಞೂ ಅನ್ಬೇಕಲ್ಲ ಯವ್ವ ನಮ್ಮತ್ತಿ. ಯಾಕ ನಂಗಿಲ್ಲ? ನಾ 20 ವರ್ಷದ ಸಸಿ ಅದೇನಿ ಈ ಊರಿಗೆ. ಹಾ, ನಾನು ಹಳೇ ಸಸಿ, ನನ್ನ ಮೇಲೆ ಏನು ಅಂತದ ಭರೋಸೆ ಇಲ್ಲದ್ದು. ಹೋಗಿ ಬಸ್ ಹತ್ತಿಸ್ತೇನೆ, ಮನೆಗೆ ಬರ್ತಾನೆ. ಅಷ್ಟ್ ಮಾಡ ಯಕ್ಕ, ನಿನಗೆ ಯೋ ಜನ್ಮಕ್ ಪುಣ್ಯ ಬರ್ತದ ನೋಡುವ. ಏನ್ ಮಾಡ್ಲಿ ಯವ್ವ ಇನ್ನ? ಹಾ, ಇದು ನಮ್ಮ ಮಾವ ಅಷ್ಟು ಕೇಳ್ಕೊಂಡ್ರು ಕೇಳಿಲ್ಲ ನೋಡು. ಮತ್ತು ಕಂಠ ಪೂರ್ತಿ ಕುಡ್ದು ಬಂದಾನ. ಹೊಸು ಬ್ಯಾಗ್ ಹೆಂಗ್ ಒಯ್ದ್ಲೆ ಗಂಗು? ಅತ್ತಿಯರ, ನಾ ಬರ್ತೇನೆ ತಡ್ರಿ ಬಸ್ ಸ್ಟ್ಯಾಂಡ್ ಮಠ. ಏನಾತ? ಅಯ್ಯೋ ಬೇಡ ಯವ್ವ, ಮನಿ ಸೊಸಿ ಬಂದು ಬಿಸ್ಲಾಗ ಇಷ್ಟು ಕಷ್ಟ ಬಿಡೋದ ಬೇ. ಹೌದಾ ಯವ್ವ, ಊರಾನಾರ ಏನಂದಾರ ಯವ್ವ? ಅತ್ತಿ ನೋಡು ಜಾತ್ರೆ ಮಾಡಾಕ ಸಣ್ಣ ಹುಡುಗಿ ಹಂಗ ಹೊಂಟ ಮತ್ತ ಸೊಸಿ ಕೈಲೆ ಬ್ಯಾಗ್ ತರ್ಸ್ಯಾಳ ಅನ್ಬೇಕನ? ಹೊಗರಿ ಅತ್ತಿಯರ ಅನ್ನೋರಲ್ಲೇ ಅನ್ಕೊಂತಿರ್ತಾರ, ನಮ್ ಕೆಲ್ಸ ನಾವ್ ಮಾಡ್ಕೊಳ್ಳೋದು. ಯವ್ವ, ಆದ್ರೂ ಹೆಣ್ಮಕ್ಳು ಮನಿ ಬಿಟ್ಟು ಹೊರಗೆ ಹೋಗುದಿಲ್ವೇ ನಾವು? ಹೋಗ ಯಕ್ಕ, ಯಾರ್ ನಡೆಸ್ತಾರ? ಎಲ್ಲಾರು ಜನರಲ್ ಆಗ್ಯಾರ ಈಗ. ಹೇಳ್ರಿ ಗಂಗಾವತಿಯರ, ನೀವ ಒಟ್ಟ ಬುದ್ಧಿನ. ಅಲ್ಲ ಯಕ್ಕ, ಬ್ಯಾಗ್ ಕೊಟ್ಟಕ್ಕೆ ಬರ್ತಾ ಬಿಡ ಯವ್ವ. ಆಕೇನೋ ಹಳೆ ಸಸಿ ಅದಾಳ, ಹೊಸ್ತಾಗಿ ಬಂದಕ್ಕೆಲ್ಲ ಏನಲ್ಲ. ಆದ್ರೂ ಗಂಗಿ, ನನ್ನ ಗಂಡ ಗೌಡ್ರ ಗತ್ತಿ ಬಿಡುದಿಲ್ಲಲೇವ. ಮೀಸಿ ತಿರುಕೊಂತ ಮೀಸಿ ತಿರುಕೊಂತ ಯಾಕ ಹಾ ಮನ್ಯಾಗ ಅದೇನಿಲ್ಲ ನಾನು ಅಂತ ಹೇಳಿ ಒದ್ರಾಡ್ತತೆ ಯವ್ವ. ಅಷ್ಟು ಕಾಜಿ ಇದ್ದವ ಅಳಗ್ಯಾಡನ್ ಬಾ ಜೊತಾಡನ್ ಬಾ ಅಂತ ಎಲ್ಲ ಹೋಗ್ಯಾನ.
ಗಂಗು, ಹೋಗೇ ಬಿಡ್ತೀಯ ನಿಮ್ಮಪ್ಪನ ಮನೆಗೆ?
ನಾಚಿಗೇಡಿ ಮೂಳಿ ಎಷ್ಟಿರ್ಬೇಕಿದ್ರದು. ಹಾ, ಸಸ್ತ್ಯಾರದಾರ ಹೇಂತಿ ಅದಾಳ ಅನ್ನ ಖಬರಿಲ್ಲ, ಕುಡುಕ್ ಮೂಳಿ ಗಂಗು ಅಂತ. ಅಯ್ಯ ಮಾವ, ನಮ್ಮ ಮನೀನ ಹೋಗಕ್ಕೆ ಮತ್ತೆ ಎಂದಿಲ್ದ ಒಂದಿನ ಏನ್ ನಿನ್ನ ಮನ್ಯಾಗ ಝಂಡಾ ಊರಿ ಕುಂದ್ರಾಕತ್ತನ?
ಅಲ್ಲ ಗಂಗು, ಒಂದೆರಡು ದಿನಾರ ಇದ್ದಿದ್ರೆ ಏನಾಕಿತ್ತು?
2 ದಿನ ಇದ್ರೆ ಏನಾಕಿತ್ತು ಅಂತ ಕೇಳ್ತಿಯಲ್ಲ, ಅದಕ್ಕಿಂತ ಮುಂಚೆ ನೀ ನಿನ್ ಹೆಂಡತಿ 2 ದಿನ ಯಾರ್ದಾರ ಮನೆಗೆ ಕಳಿಸ್ತೀನ ಅದನ್ನ ಹೇಳ. ಹಾ, 5 ಮಂದಿ ಗಂಡ ಹಡದ್ರ ನಮ್ಮ ಅಕ್ಕನ್ನ ಒಂದ್ ಬಾಣೆತನಕ್ ತವ್ರ ಮನೆಗೆ ಕಳಿಸ್ಲಿಲ್ಲ. ವರ್ಷಕ್ಕೊಂದು ವರ್ಷಕ್ಕೊಂದು ಮಕ್ಕಳು ಮಾಡ್ಕೊಂತ ಇಲ್ಲೇ ಬಾಣೆತನ ಮಾಡ್ಕೊಂತ ಇಟ್ಕೊಂಡು ಕುಂತ ಬಿಟ್ಟಿ. ನಮ್ಮ ಮಾವಂದು ಬಾರಿ ವರ್ಚಸ್ ಐತ್ ಬಿಡು. ನನ್ನ ಗಂಡನೂ ಐತ್ವ, ಅವ್ರ ಅಪ್ಪಂದು ಒಂದೀಟು ಬಂದಿಲ್ಲ. ಹೂನ ಯವ್ವ, ನಮ್ಮ ಮಾವನಂಗಿರ್ಬಾರ್ದು ಐತ್ ನನ್ ಗಂಡ. ಇಲ್ಲೋಡು, ಡೆಲಿವರಿ ಆದಾಗ 25 ದಿನಕ್ಕೆ ಬಂದಾನ ಕೂಸಿನ ಮಕ ನೋಡಾಕ. ಒಳ್ಳೆ ಹೇಳ್ದಿ ಅಕ್ಕ, ಈಗಿನ ಜವಾರಿ ಗಂಡುಗಳಲ್ಲಿ ತೆಗಿ, ಎಲ್ಲ ಹೈಬ್ರಿಡ್ ಅದ ಅಂತಾನಿ. ಮೊದ್ಲಿನಂಗ ಕೂಳು ಇಲ್ಲ, ಮನುಷ್ಯರು ಇಲ್ಲ. ಮಾವ, ಅದೆಲ್ಲ ಹೋಗ್ಲಿ ಬಿಡ, ಬಸ್ ಹತ್ತಿಸ್ತೀನಿ ಇಲ್ಲ ಅಷ್ಟ್ ಹೇಳ.
ಗಂಗು, ನನ್ನ ಮನಸ್ನ್ಯಾಗ ಹತ್ತಿ ಕುಂದ್ರಬೇಕಾಗಿತ್ತು ನೀನು. ಆ ಬಸ್ ಹತ್ತಿ ನಿಮ್ಮ ಅಪ್ಪನ ಮನೆಗೆ ಹೋಗ್ತೇನಂತಿ, ಏನು ಹೇಳ್ಬೇಕು ನಾನೇ?
ಆತ್ಲೇ ಗಂಗವ್ವ, ಇವ ನಮ್ಮ ಅಪ್ಪನ ಮನೆಗೆ ಕಳಿಸ್ಬೇಕಂದ್ರ ಬರೇ ಇದ ರಾಮಾಯಣ ನೋಡ್ಲೆ ಒಂದು. ಯಾರಿ ಕಾಲ ಹಿಂಗ ಕಾಣೇನ್ಲೇ ಗಂಗವ್ವ, ಯಾವಾಗರ ತವ್ರ ಮನೆಗೆ ಹೊಂಟ್ನೆ ಅಂದ್ರ ಒಂದ್ ದಿನ ನಕ್ಕೊಂತ ಕಳ್ಸಿಲ್ಲ ನೋಡು. ಹಾ, ಬರೇ ಅಡ್ಡಗಾಲ. ಅಲ್ಲ ಯಕ್ಕ, ನನಗ ಒಂದ್ ಅರ್ಥ ಆಗ್ವಲ್ದ, ನಿನ್ನ ಮೇಲೆ ಜೀವಿದ್ದು ಕಳ್ಸಾಕೊಲ್ಲೆ ಅಂತಾನೋ, ಈ ನಿನ್ನ ಮೇಲೆ ಸಂಶಯ ಮಾಡ್ತಾನೋ? ಹೋಗ ಯವ್ವ ಗಂಗವ್ವ, ನನ್ನ ಮೇಲೆ ಯಾವಾಗ ಜೀವ ಇರ್ಬೇಕ ಯವ್ವ ಅವ? ನನಗ ಅನಸ್ತೈತಿ ಸಂಶಯನ ಇರ್ಬೇಕ ಅವಂಗ. ಅದ ಅಂತಾನೆ ಯವ್ವ, ಗಂಡುಗಳು ಹೆಂಡತಿ ಮೇಲೆ ಅಟ್ಟು ಪ್ರೀತಿ ಇಟ್ಕೊಂತಾರಂದ್ರ ನಂಬಲಾರ್ದ ಮಾತು. ಯಾಕ ಯಾಕ ನನ್ ಬಲ್ಗಣ್ಣ ಹಾರಕುಂತತಿ? ಆ ಬಲ್ಗಣ್ಣ ಹಾರಕುಂತತಿ? ನನಗೆ ಯಾಕ ಅತ್ತಿಯರ್ ಊರ್ಗ್ ಹೋಗ್ತಾರಂತ ಅನ್ಸವಲ್ದ. ಯವ್ವ, ಏನ್ ಅರಿಷ್ಟ ಮೂಳೆ ಐತೆ ಯವ್ವ ಇದು. ಬಲಗಣ್ಣ ಹಾರಿಸ್ಕೊಳ್ಳೋದ್ ಬದ್ಲಿ ಎಡಗಣ್ಣ ಹಾರಿಸ್ಕೋಬೇಕಿಲ್ಲ? ಅಲ್ಲ ಯಾಕ ನಾ ಹಾರಂದಿದ್ನೆ ಕಣ್ಣಿಗೆ ತಾನ ಹಾರಕುಂತತ್, ನಾ ಏನ್ ಮಾಡ್ಲಿ? ನಿಂದು ಏನಾರ ಯಾಕೆ ಹಾರವಲ್ದಕ್ಕ? ನನಗೆ ಹೇಳಕ್ ಹೋಗ್ಬೇಡ, ನಂದು ಟೆನ್ಷನ್ ನನಗ. ಬಸ್ ಹೊಕ್ಕತಿ. ಅತ್ತಿಯರ್ ಹೋಗೋ ಮಟ ಒಟ್ಟು ಬಾಯಿ ಮುಚ್ಕೊಂಡ್ ನಿಂದ್ರ. ಅತ್ತೀರ 5:05 ಆತ್ರಿ ಟೈಮ್. ನೋಡ ಗಂಗವ್ವ, 5 ಗಂಟೆ ಮ್ಯಾಲ ಆತ. ಮಾವ, ಬಸ್ ಬರ ಹೊತ್ತಾತ, ನಡಿ ಹೋಗೋಣ.
ನೋಡ, ಹೊರಗ 40 ಡಿಗ್ರಿ ಬಿಸಿಲೈತಿ. ನಾ ಏನಾರ ಅಂತ ಬಿಸಿಲಾಗ ಬಂದ್ನಂದ್ರ ನನವು ಕರೆ ಮೀಸಿ ಹೋಗಿ ಬಿಳೆ ಮೀಸಿ ಅಕ್ಕವ.
ನೋಡ.
ನೋಡ ಗಂಗವ್ವ, ಎಷ್ಟಿರ್ಬೇಕು ಇವಂದು? ಆ ಓಸು ಮೀಸೆ ನಾವು ಬೆಳ್ಳಗ್ ಹುಲ್ಲಾಗ್ಯಾವ. ತಿಂಗಳಿಗೊಮ್ಮೆ ತಲೆ ಕತ್ತರಿಸ್ಕೊಳಕ್ ಹೋದಾಗ ಮೀಸಿಗೆ ಬಣ್ಣ ಮೆತ್ತಿಸ್ಕೊಂಡು ಬರ್ತಾನ. ಹೌದನ ಯಕ್ಕ? ಹೂನ್ಲೇ ಗಂಗವ್ವ, ತಲ್ಯಾಗ ಮೀಸ್ಯಾಗ ಹುಡುಕಿದ್ರ ಒಂದ್ ಕರೆ ಕೂದ್ಲಿಲ್ಲ. ಅಲ್ಲ ಮಾವ, ಮೀಸಿಗೆ ತಲೆಗೆ ಬಣ್ಣ ಮೆತ್ತಿಸ್ಕೊಂಡು ಬಂದು ಮಂದಿ ನೀನು ಹುಚ್ಚರ್ ಮಾಡಾಕತ್ತೀಯನ?
ನೋಡು, ನನ್ನ ತಲಿ ನನ್ನ ಮೀಸಿ, ನಾ ಬಣ್ಣ ಹಚ್ಚಿಸ್ಕೊಳ್ಳವ. ಮಂದಿ ಹುಚ್ಚಾದ್ರ ನಾ ಏನ್ ಮಾಡ್ಲಿ?
ಹಾ, ಹೆಚ್ಚಿನ ತಲೆ ಹಿಡ್ಸಕತ್ರ ಬಿಡಿ ಇವ್ರ ಮೂರು ಮಂದಿ. ಬಸ್ ಬರ ಹೊತ್ತಾಗೈತಿ, ಖಾಲಿ ಮಾತಾಡ್ಕೊಂತ ನಿಂತಾವ. ಅಲ್ಲ, ಇದನ್ನ ನಮ್ಮ ಅವನ್ ನೋಡ, ಇನ್ ಏನ್ ಹೊಸ್ತಾಗಿ ಹೊಂಟಾಳ ಅನ್ನ ಅನ್ನರಂಗ್ ಮಾಡಾಕುಂತಾನ. ಯಾಕ ನನಗ ಕಣಪರ ಮಾತು, ಅತ್ತಿಯರೇನ ಊರ್ಗ್ ಹೋಗಂಗ್ ಕಾಣವಲ್ರ. ಯವ್ವ ತಾಯಿ, ಬಾಯಾಗ ನೆಲಗಿ ಇಟ್ಕೊಂಡು ಒಟ್ಟು ತಣ್ಣಗ ನಿಂದರ. ಈಕಿದು ಕಣ್ಣು ಹಾರ್ತತಿ, ನಿನ್ನ ಮನಸ್ಸು ಏನೇನಾರ ಹೇಳ್ತತಿ. ಏನಾರ ಯಾಕೆ ಹೇಳವಲ್ದಕ? ನೀನ ಒಬ್ಬಾಕೆ ಕೇಳ, ನಮಗ್ ಹೇಳಕ್ ಹೋಗ್ಬೇಡ. ಇದ್ದಿದ್ ಹೇಳಿದ್ರ ಎದ್ದು ಬಂದ್ ಎದಿಗ್ ಒದ್ರಂತ. ರೀ ಅತ್ತಿಯರ, ಬರ್ರಿ, ನಾವ ಸಸ್ತ್ಯಾರ ಬಂದು ನಿಮ್ಮನ್ನ ಬಸ್ ಹತ್ತಿಸ್ತೇವಿ. ಸುಳ್ಳ ಮಾವರ್ಗ ಆಗ್ಲಿಕ್ಕ ಮನ್ಯಾಗ ಕುಂದ್ರವಲ್ರಕ್ಕ. ಹೌದ್ ಬಾಯಕ್ಕ, ಉಷ್ಟ್ರು ಒಂದೊಂದ್ ಚೀಲ ಹಿಡ್ಕೊಂಡು ನಮ್ಮನ್ನ ಹತ್ತಿಸ್ ಬರ್ತಾರ ಬಾ, ಒಬ್ರಿಗೊಬ್ರು ಜೋಡದಾರ. ನಡಿ ಗಂಗವ್ವ, ಬಸ್ ತಪ್ತೈತಿ ಇವತ್ತು.
ಹೊಕ್ಕಿರೆ? ಹ್ಞೂ, ಹೋಗ್ರಿ. ನಾ ಮಾತ್ರ ಈ ಬಿಸಿಲಾಗ ಹೊರಗೆ ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ನೋಡ್ಲೇ ಗಂಗವ್ವ, ಚಲೋ ಅದ ನಿನ್ ಗಂಡ, ಚಲೋ ಅದಾನಂತಿದ್ದಿ. ಹೌದ್ ನೋಡಕ್ಕ, ನಿನ್ ಗಂಡನಕ್ಕಿಂತ ನನ್ನ ಗಂಡನ ಬೇಶ್ವ. ಹೊರಗದು ಹೊಂಟ್ರ ಹೋಗ್ಬೇಡ ಮಾಡ್ಬೇಡ ಅನ್ನಂಗಿಲ್ ಬಿಡು. ಗುಂಡ್ರೆ ಅತ್ತೀರ, ಬರಿವಾ, ಉಷ್ಟ್ರು ಹೋಗಿ ಕಳಿಸ್ ಬರೋಣ. ಅಂತೂ ಇಂತೂ ಅತ್ತಿಯರ ಊರಿಗೆ ಹೊಂಟ್ರ. ಬರಿವಾ ಹಂಗಾರ, ನಮ್ಮನ್ನ ಬಸ್ ಹತ್ತಿಸಿ ಬರುವಂತ್ರಿ. ಅತ್ತಿಯರ, ನಾವೆಲ್ಲ ಬ್ಯಾಗ್ ಗೀಗ್ ಹಿಡ್ಕೊಂತೇವಿ, ನೀವ್ ಹಾಂಗ ನಡ್ರಿ. ಬಾ ಗಂಗು, ನಾವ್ ಮುಂದ್ ಸಾಗನ. ಗಂಗು ಪುನೇಕ ಬಂದೆ. ನೀವ್ ಯಾಕೆ ಬಂದ ಯವ್ವ? ನೀವೆಲ್ಲರೂ ಈ ವಿಡಿಯೋಕ್ ಮಾತ್ರ ಒಂದ್ ಲೈಕ್ ಮಾಡ್ರೆ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ಹೇಳ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.